ಎಲ್ಲರಿಗೂ ನಮಸ್ಕಾರ. ನಾನು ಆಯುರ್ವೇದ ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ನಾನಿರೋ ಸ್ಥಳ ಲಗ್ಗೆರೆ. ನಂಗೆ ತುಂಬ ಕಿಡ್ನಿನಲ್ಲಿ ಸಮಸ್ಯೆ ಇತ್ತು. ಎರಡು ತಿಂಗಳಿಂದ ಔಷಧಿ ತೊಗೊತಾ ಇದ್ದೀನಿ. ಆದರೆ ನಾನು ಬಂದಾಗ ನನಗೆ ಏನು ಜ್ಞಾನವೂ ಇರಲಿಲ್ಲ, ನನಗೆ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ. ಎರಡು ತಿಂಗಳಿಂದ ಔಷಧಿ ತೊಗೊಂಡಾಗಿಂದ ಸ್ವಲ್ಪ ನಾನು ಈ ಥರ ಈ ಥರ ಇದ್ದೀನಿ ಇವಾಗ. ಯಾರ ಥರ ಯಾರಿಗಾನ ಈ ಥರ ಸಮಸ್ಯೆಗಳಿದ್ರೆ ದಯವಿಟ್ಟು ತೋರಿಸ್ಕೊಳ್ಳಿ, ಇಲ್ಲಿ ಒಳ್ಳೆಯದಾಗ್ತದೆ. ನನಗಂತೂ ಒಳ್ಳೆಯದಾಗಿದೆ, ಅದು ಬೇರೆಯವ್ರದ್ದು ಹೆಂಗೋ ಗೊತ್ತಿಲ್ಲ. ನಾನಿವಾಗ ಚೆನ್ನಾಗಿದ್ದೀನಿ, ಹಂಡ್ರೆಡ್ ಪರ್ಸೆಂಟು ನಾನು ಇವಾಗ ಆರೋಗ್ಯವಾಗಿ ಥರ ನನಗೆ ಕಾಣ್ತಾಯಿದೆ. ಅದು ದೇವರು ಒಳ್ಳೇದು ಮಾಡಲಿ ಎಲ್ಲರಿಗೂ. ಅನ್ನು ನಾನು ಆಯುರ್ವೇದಿಕ್ ಹೋಮಿಯೋಪತಿ ತೋರಿಸ್ತಾ ಇದ್ದೆ, ಅಲ್ಲಿ ಆಗಲಿಲ್ಲ.
ಹಾಂ.
ಕ್ರಿಯೇಟಿನು ಸುಮ್ಮನೆ ಕಮ್ಮಿ ಆಗ್ತಿತ್ತು, ಮತ್ತು ನಾನು ವಾಸಿ ಆಗ್ತಿರ್ಲಿಲ್ಲ.
ಹ್ಞೂ.
ಊಟ ಸೇರಿದಂಗೆ ಲಂಗ್ಸು ಪ್ರಾಬ್ಲಮ್ ಆಗೋಯ್ತು, ಲಂಗ್ಸ್ ಒಳಗೆ ಇನ್ಸ್ಪೆನ್ಷನ್ ಆಯಿತು.
ಹ್ಞೂ.
ಆವಾಗ ಜ್ಞಾನ ತಪ್ಪದಂಗೆ ಆಯಿತು. ಅಡ್ಮಿಟ್ ಮಾಡಿದ್ರು. ಅಡ್ಮಿಟ್ ಮಾಡಿ ಅಲ್ಲಿ ಅಲ್ಲಿ ಸ್ವಲ್ಪ ಅವರು ಅವ್ರು ಹೇಳಿದ್ರು ಕಿಡ್ನಿ ಅದೇ ಏನು ಡೈಲೈಸು ಆ ಥರ ಬರ್ಬೋದು, ಹೇಳೋಕ್ಕಾಗಲ್ಲ, ನೀವು ತೋರಿಸ್ತು ಇರಿ ಅಂದರು.
ಹ್ಞೂ.
ನನಗೆ ಡೈಲೈಸ್ ಅಂದರೆ ಭಯ ನನಗೆ, ನಾನು ಸತ್ತೋದ್ರು ನಾನು ಮಾಡಿಸ್ಕೊಳಲ್ಲ ಅಂತ ನಾನು ಈ ಥರ ಹೇಳಿದೆ.
ಹ್ಞೂ.
ಅರೆ ಇಲ್ಲ, ಆ ಥರ ಅಲ್ಲ ಈ ಥರ ಅಲ್ಲ, ಬಾ ಬಾ ಅಂತ ಅಲ್ಲಿ ಹಾಸ್ಪಿಟ್ಲಿಗೆ ಕರೆದ್ರು. ಕರೆದು ಅಲ್ಲಿ ತೋರಿಸ್ಕೊತಾ ಇದ್ದೆ. ಆವಾಗ ತೋರಿಸ್ಕೊಂಡ್ರೆ ಜಾಸ್ತಿ ದಿವಸ ಇಲ್ಲ, ಸುಮ್ಮನೆ ಸ್ವಲ್ಪ ದಿವಸ ತೋರಿಸ್ಕೊಂಡಿದ್ದೆ. ಅಷ್ಟೊತ್ತಿಗೆ ಇದು ಇದು ಯೂಟ್ಯೂಬಾಗ ನೋಡಿದ್ರು ನಮ್ಮ ಮಕ್ಕಳು.
ಹ್ಞೂ.
ಆವಾಗ ನಾನು ಅವಾಗ ತುಂಬ ಹುಷಾರಿರಲಿಲ್ಲ. ಅದು ಅಲ್ಲಿ ಹುಬ್ಳಿಗೆ ನನ್ನ ಆಟೋದಾಗ ಎತ್ತಿ ಹಾಕ್ಕೊಂಡು ಬಂದರು ಹುಬ್ಳಿಗೆ.
ಹ್ಞೂ.
ಅದು ಏನಂದರೆ ಹೋಗಬೇಡ ಅಂದರು, ಆದರೂ ನನಗೆ ಅವರು ತಡ್ಕೊಂಡಿಲ್ಲ. ನೋಡೋಣ ಏನೋ ಒಳ್ಳೇದಾಗ್ತದೆ ಅಂತ ಕರ್ಕೊಂಡು ಬಂದರು ಅಲ್ಲಿ. ಅಲ್ಲಿ ನನಗೆ ಜ್ಞಾನನೇ ಇಲ್ಲ ಜಾಸ್ತಿ, ಅಲ್ಲಿ ಒಂದು ಸುಮ್ಮನೆ ಮಲಗಿಸಿದ್ರು ಅಲ್ಲಿ. ಆ ಥರ ಇದ್ದಾಗ ನನಗೆ ಒಂದು ತಿಂಗಳು ಕೊಟ್ಟರು. ಅವಾಗ ನನಗೆ ಗ್ಯಾಸೆಲ್ಲ ಆಚೆ ಹೋಗಕ್ಕೆ ಶುರುವಾಯಿತು. ಅವಾಗ ನಾನು ಅಂದ್ಕೊಂಡೆ ಕಿಡ್ನಿನೇ ಕೆಲಸ ಮಾಡ್ತಾಯಿದೆ ಇವಾಗ ಅಂತ. ಅವಾಗ ನನಗೆ ಗಾಳಿ ಹೋಗ್ತಿರ್ಲಿಲ್ಲ, ಮತ್ತು ಏನು ಏನು ನನಗೆ ರೆಸ್ಪಾನ್ಸೇ ಇರಲಿಲ್ಲ ನನ್ನ ಬಾಡಿನಲ್ಲಿ. ಆದರೆ ಅವಾಗ ನನಗೆ ಆ ಥರ ಆದಾಗ ನನಗೆ ಗೊತ್ತಾಯಿತು ಇಲ್ಲಿ ಔಷಧಿ ಕೆಲಸ ಮಾಡ್ತಾಯಿದೆ ಅಂತ. ಅಲ್ಲಿ ಹಾಸ್ಪಿಟ್ಲಿದೇನಿಲ್ಲ, ಸುಮ್ಮನೆ ಅಲ್ಲಿ ಏನಂದರೆ ಚೆಕಪ್ಗೆ ಹೋಗ್ತಾಯಿದ್ದೀನಿ. ಅದೇ ಕ್ರಿಯೇಟಿನ್ ಚೆಕಪ್ಪು ಹೋದಾಗೆಲ್ಲ ಚೆಕಪ್ ಮಾಡ್ತಾರೆ.
ಹ್ಞೂ.
ಕ್ರಿಯೇಟಿನು, ರಕ್ತ ಮತ್ತು ಶುಗರು ಇದು ಚೆಕ್ ಮಾಡಿ ಚೆಕ್ ಮಾಡಿ ಕಳಿಸ್ತಾರೆ. ಔಷಧಿ ಏನು ಜಾಸ್ತಿ ಇಲ್ಲ, ಒಂದೇ ಒಂದು ಏನೋ ಅದು ಸ್ಟೀರಾಯ್ಡ್ ಮಾತ್ರೆ ಅಂತೆ, ಅದು ಕೊಡ್ತಾಯಿದ್ದಾರೆ.
ಹ್ಞೂ.
ಅದು ಕೊಟ್ಟಾಗ ನಿಮ್ಗೆ ಊತ ಇದೆ ಅಷ್ಟೇ, ಆ ಥರ.
ಹ್ಞೂ. ಹ್ಞೂ. ಈ ಈಗ ನೀವು ಬಾವ ಬಂದಾಗಿಂದ ಇವಾಗಿಂದ ಹೇಗಿದೆ, ಏನು ಅನಿಸ್ತಾ ಇದೆ?
ಆದರೆ ಇವಾಗ ನನಗೆ ಪರವಾಗಿಲ್ಲ. ಅವಾಗ ಇವಾಗ ಅಂದರೆ ಅವಾಗ ತುಂಬ ಸುಸ್ತಿದ್ನಲ್ಲ, ಸುಸ್ತಂಗಿತ್ತು, ಮತ್ತು ಮಾತಾಡೋಕ್ಕಾಗ್ತಿರ್ಲಿಲ್ಲ, ನಡೆಯೋಕ್ಕಾಗ್ತಿರ್ಲಿಲ್ಲ, ಏನೂ ಆಗ್ತಿಲ್ಲ.
ಹ್ಞೂ.
ಇವಾಗ ನಾನೇ ಅಡುಗೆ ಮಾಡ್ಕೊಂಡು ಉಣ್ತೀನಿ. ಅಡುಗೆಯವ್ರಿಗೆಲ್ಲ ಇಟ್ಟಿದ್ರು ನನಗೆ ಮಕ್ಕಳು.
ಹ್ಞೂ. ಹ್ಞೂ. ಹ್ಞೂ.
ಇವಾಗ ನಾನೇ ಮಾಡ್ಕೊಂಡು ನಾನೇ ಊಟ ಮಾಡ್ತೀನಿ, ಪಾತ್ರೆ ಬೆಳ್ಕೊಂತೀನಿ.
ಹ್ಞೂ.
ಆ ಥರ ಸ್ವಲ್ಪ ಶಕ್ತಿ ಇವಾಗ ಸ್ವಲ್ಪ ಹೇಳಿದೆ, ಅದೇ ಸ್ವಲ್ಪ ಶಕ್ತಿ ಬೇಕು, ಸುಸ್ತಾಗ್ತದೆ, ರಕ್ತ ಕಮ್ಮಿ ಆಗ್ತದೆ ಸರ್ ಅಂದೆ.
ಹ್ಞೂ.
ಅವರು ಕೊಡೋಣ ಬಿಡಿ ಅಂತಂದರು.
ಏನು ದೇವ್ರಿಗೆ ಅಂತ. ಯಾಕಂದರೆ ಅದಕ್ಕೆ ಬರ್ತಾಯಿದ್ದೀನಿ, ದುಡ್ಡಿನ ಮುಖ ನೋಡ್ತಾ ಇಲ್ಲ. ಯಾಕಂದರೆ ಕೆಲವು ಜನ ಹಾಕಿದ್ರು ಅಲ್ಲಿ ದುಡ್ಡು ತುಂಬ ಖರ್ಚು ಮಾಡ್ತಾರೆ, ನೀವು ಅಲ್ಲಿ ಹೋಗ್ತೀರ ಅಂತ.
ಹ್ಮ್.
ಯಾಕಂದರೆ ಯಾರ್ಯಾರ ಮಾತು ಕೇಳಿದ್ರೆ ಏನು ಮಾಡೋಕ್ಕಾಗಲ್ಲ.
ಹ್ಮ್.
ಅವಾಗ ಗುರೂಜಿ ಹೇಳಿದರು, ಯಾರ್ಯಾರ ಮಾತು ಕೇಳಬೇಡಿ, ನಿಮ್ಮದೇನು ಅನ್ನಿಸ್ತದೆ ನಿಮಗೆ ಆ ಥರ ಮಾಡಿ ನೀವು ಅಂತ.
ಹ್ಮ್. ಹ್ಮ್.
ಅದಕ್ಕೆ ಬೇರೆಯವ್ರು ಏನೇನೋ ಹೇಳ್ತಾರೆ, ಏನು ಮಾಡೋಕ್ಕಾಗ್ತದೆ.
ಇಲ್ಲ, ಒಳ್ಳೆ ರಿಸಲ್ಟ್ ಕೊಡ್ಬೇಕಂದ್ರೂ ಕೂಡ ಒಳ್ಳೆ ಔಷಧಿ ರೆಡಿ ಮಾಡ್ಬೇಕಲ್ಲ, ಅದು ಸ್ವಲ್ಪ ಜಾಸ್ತಿನೇ ರೇಟ್ ಆಗುತ್ತೆ.
ಹ್ಞೂ ಅದೇ ಅದೇ ಇವಾಗ ಔಷಧಿನೂ ಕರೆಕ್ಟಾಗಿ ಕಾಯಿಲೆಗೆ ತಕ್ಕನಾಗಿ ಬಾಣ ಇರಬೇಕು.
ಹೌದು.
ಔಷಧಿನೇ ಒಂಥರ, ಕಾಯಿಲೆನೇ ಒಂಥರ ಇದ್ದರೂ ಏನು ಕೆಲಸ ಮಾಡಲ್ಲ. ಅವಾಗ ನನಗೆ ಇರಲಿ ಅಂತ ನೋಡೋಣ, ತಗೊಳ್ಳೋಣ ಒಂದೊಂದು ತಿಂಗಳು ಅಂತ ತಗೊಂಡೆ ನಾನು. ಒಂದು ತಿಂಗಳಿಗೆ ನನಗೆ ಗೊತ್ತಾಯಿತು, ಏನೋ ಒಂಥರ ನನ್ನ ಇದರೊಳಗೆ ಬಾಡಿನಲ್ಲಿ ಬದಲಾವಣೆ ಗೊತ್ತಾಯ್ತು ನನಗೆ. ಅವಾಗ ತಿರ್ಗಾ ನಾನು ಬಿಡಬೇಡ್ದು ಅಂತ ತಗೊಳ್ತಾ ಇದ್ದೀನಿ. ಔಷಧಿ ಅಂತೂ ಬಿಟ್ಟಿಲ್ಲ, ತಗೊಂಡೆ. ಆಮೇಲೆ ಪಥ್ಯ ಮಾಡ್ತಾಯಿದ್ದೀನಿ. ಪಥ್ಯ ಮುಖ್ಯ ಅಂತೆ, ಪಥ್ಯ ಮಾಡ್ತಾಯಿದ್ದೀನಿ ಸರ್.
ಹೌದು.
ದೇವರು ಇಷ್ಟು ಒಳ್ಳೇದು ಮಾಡಿ ನನ್ನ ನಡೆ ಇಲ್ಲಿಂದ ನಡೆಸಿದಾರಲ್ಲ, ಅದಕ್ಕೆ ಕೃತಜ್ಞತೆ ಹೇಳಬೇಕು.
ಒಳ್ಳೆಯದಾಗಲಿ.
ಅದಕ್ಕೆ ಹತ್ತಾರು ಜನಕ್ಕೆ ವಾಸಿ ಆಗಲಿ ಇನ್ನು.